ನಮಸ್ತೆ, ಇದು ಸ್ಯಾಟರ್ಡೆಯ ಮಿನಿ ಬ್ಲಾಗ್ ಆಗಿರುತ್ತೆ. ನಾನು ಅಪ್ಪು ಹೊರಗಡೆ ಹೋಗ್ತಾ ಇದ್ವಿ, ಫ್ರೂಟ್ಸ್ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು. ತುಂಬ ದಿನ ಆಗಿತ್ತು ಹೊರಗಡೆ ಹೋಗಿ. ಆ್ಯಕ್ಚುಲಿ ನಾನು ಮನೆಯಲ್ಲೇ ಇರೋದ್ರಿಂದ, ಪಾಪು ಇರೋದ್ರಿಂದ ಮನೆಯಲ್ಲೇ ಇದ್ದೆ. ತುಂಬ ದಿನ ಆಗಿತ್ತು ಹೊರಗಡೆ ಹೋಗೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನೇ ಹೋಗೋಣ, ನಾನು ಅಪ್ಪು ಹೋಗೋಣ ಅಂತ ಹೊರಟಿದ್ದೀವಿ. ಮಳೆ ಬೇರೆ ಬರೋ ಹಾಗಿತ್ತು, ಬೈಕಲ್ಲೇ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಬೇಗ ಹೊರಟಿದ್ವಿ. ಬೈಕಲ್ಲಿ ಹೋಗ್ಬೇಕಾದ್ರೆ ಅಪ್ಪು ಮೊಬೈಲ್ ಮೊಬೈಲ್ ಇಟ್ಕೊಂಡಿದ್ದ, ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ವಿ. ಹಾಗೆ ಇಲ್ಲಿ ಪೂಜಾ ಟೇಬಲ್ಸ್ ಎಲ್ಲ ಇಟ್ಟಿದ್ರು. ವಿಚಾರಿಸೋಣ ಹಾಗೆ ಎಷ್ಟಿರ್ಬೋದು ಅಂತ ಕೇಳಿದ್ವಿ. ನೋಡಿದ್ರೆ ತುಂಬಾ ಕಾಸ್ಟ್ಲಿನೇ ಹೇಳ್ತಾಯಿದ್ರು. ಒನ್ ಒನ್ ಟೇಬಲ್ಗೆ ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡ್ ಹೇಳ್ತಾಯಿದ್ರು. ಅದು ಕ್ವಾಲಿಟಿ ಏನು ಅಷ್ಟೊಂದು ಇರಲಿಲ್ಲ ನನಗೆ ಅನ್ನಿಸ್ತಾಯಿತ್ತು. ಆದರೂ ಕಡಿಮೆ ಬೆಲೆ ಕೇಳಿದೆ, ಕೊಡ್ತೀರಾ ಅಂತ. ತ್ರೀ ಹಂಡ್ರೆಡ್ ಕೊಡ್ಬೋದು. ಆ್ಯಕ್ಚುಲಿ ಅದ್ರ ಬಜೆಟ್ ಬಂದು ತ್ರೀ ಹಂಡ್ರೆಡ್ ಇರುತ್ತೆ. ಯಾಕೆಂದರೆ ಅಂದರೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ಚೆನ್ನಾಗಿರೋದೇ ಸಿಗುತ್ತೆ. ನಾವು ವಿಚಾರಿಸೋಣ, ಇಲ್ಲೇ ಹೋಗ್ತಾ ಇದ್ವಲ್ಲ ರೋಡ್ ಸೈಡಲ್ಲೇನೇ ಇಟ್ಟಿರ್ತಾರೆ ಅಂತ ಅಂದ್ಬಿಟ್ಟು ಕೇಳಿ ನೋಡಿದ್ವಿ. ಕೊಡಲ್ಲ ಹಾಗೆ ಅಂತ ಹೇಳ್ತಾಯಿದ್ರು. ಅವರು ಬೇ ಕೇಳ್ತಿದ್ರು ಫೈವ್ ಹಂಡ್ರೆಡ್ ಕೊಡಿ ಮೇಡಮ್, ಸಿಕ್ಸ್ ಹಂಡ್ರೆಡ್ ಇದೆ ಅಂತ ಎಲ್ಲ. ಅದು ತುಂಬಾ ಕಾಸ್ಟ್ಲಿ ಆಯಿತು. ನಾನು ಕೇಳಿ ನೋಡಿದೆ, ಆದರೂ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಇದು ಕ್ವಾಲಿಟಿ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು ಇದನ್ನು. ನಾನು ಇದನ್ನು ಫೋರ್ ಹಂಡ್ರೆಡ್ ಮಾಡಿಕೊಡಿ ಅಂತ ಕೇಳಿದೆ. ಅವರು ಇಲ್ಲ ಆಗಲ್ಲ, ಫೈವ್ ಹಂಡ್ರೆಡ್ ಲಾಸ್ಟ್ ಕೊಡಿ ಅಂತ ಕೇಳ್ತಾಯಿದ್ರು. ಇದಕ್ಕೆ ಟೂ ಹಂಡ್ರೆಡ್ ಕೇಳ್ತಾಯಿದ್ದೆ. ಅವರು ಕೊಡೋಕ್ಕಾಗಲ್ಲ ಮೇಡಮ್, ಇದು ಫೈವ್ ಹಂಡ್ರೆಡ್ ಅಂತಂದರು. ತುಂಬ ಕಾಸ್ಟ್ಲಿ ಆಯಿತು, ಬೇಡ ಅಂತಂದ್ಬಿಟ್ಟು ಹೊರಟ್ವಿ. ನನಗೆ ತುಂಬಾ ಜಾಸ್ತಿ ಅಮೌಂಟು ಖರ್ಚು ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ ಅನಾವಶ್ಯಕವಾಗಿ. ಸೊ ಇದು ನಮ್ಮ ಕಾಲೇಜಿದು ದಕ್ಷ ಅಕಾಡೆಮಿ ಅಂತ. ಇದ್ರ ಬಗ್ಗೆ ಇನ್ನೊಂದು ಬ್ಲಾಗಲ್ಲಿ ಹೇಳ್ತೀನಿ ನಿಮಗೆ. ಹಾಗೆ ಹೊರಡಬೇಕಾದ್ರೆ ಸ್ವಲ್ಪ ಮಳೆ ಮಳೆ ಮೋಡ ಬರ್ತಾ ಮೋಡ ಎಲ್ಲ ಹಾಗೆ ಮಳೆ ಬರೋ ಹಾಗಿತ್ತು. ಸ್ವಲ್ಪ ಗಾಳಿ ಬೇರೆ ಬೀಸ್ತಾ ಇತ್ತು. ಸೊ ಹಾಗಾಗಿ ಬೇಗ ಹೋಗಿ ಬಂದುಬಿಡೋಣ ಅಂತ ಅಲ್ಲೇ ನಿಯರಲ್ಲೇ ಇತ್ತು ಫ್ರೂಟ್ಸ್ ಶಾಪು. ಅಪ್ಪು ನಾನು ವೀಡಿಯೋ ಮಾಡ್ತೀನಿ ಮಮ್ಮಿ ಅಂತ ಹಿಡ್ಕೊಂಡಿದ್ದ. ಸೊ ಹಾಗಾಗಿ ನಾನು ಸರಿ ಆಯಿತು ಅಂತ ಹೋಗ್ತಾ ಇದ್ವಿ. ಇವತ್ತೇ ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇರೋದು. ಹೇಗೆ ಬಂದಿದೆಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ನೋಡಿ ಫ್ರೂಟ್ಸ್ ಶಾಪು. ನಾವು ರೆಗ್ಯುಲರಾಗಿ ಇಲ್ಲೇ ಬರೋದು ಫ್ರೂಟ್ ಶಾಪ್ಗೆ. ಆ್ಯಕ್ಚುಲಿ ಇಲ್ಲಿ ಏನಂತಂದರೆ ಯಾವುದು ಬೇಕಾದರೂ ಫ್ರೂಟ್ಸ್ನ ನಾವು ಫ್ರೆಶ್ಶಾಗಿ ಸಿಗುತ್ತೆ, ತೊಗೊಳ್ಬೋದು, ಆರಿಸಿ ತೊಗೊಳ್ಬೋದು. ಹಾಗೆಯೇ ಡಿಸ್ಕೌಂಟ್ ಸಹ ಇಲ್ಲೇ ಇರುತ್ತೆ. ನಾವು ಏನು ಬಾರ್ಗಿನ್ ಮಾಡೋ ಅವಶ್ಯಕತೆಯೇನಿಲ್ಲ, ಅವರು ಬಿಲ್ಲಲ್ಲೇ ಡಿಸ್ಕೌಂಟ್ ಹಾಕಿ ಕೊಡ್ತಾರೆ. ನಿಯರ್ ಬೈ ಇರೋದ್ರಿಂದ ನಾನು ಇಲ್ಲೇ ಬರ್ತೀನಿ ಯಾವಾಗ್ಲೂ. ಹಾಗೇ ಆ್ಯಪಲ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಯಾವ ಆ್ಯಪಲ್ ಚೆನ್ನಾಗಿದೆ ಅಂತ. ಇದು ಚೆನ್ನಾಗಿ ಅನ್ನಿಸ್ತು. ಒನ್ ನೈಂಟಿ ನೈನ್ ಕಿಲೋ ಇತ್ತು. ಸೊ ಆ್ಯಪಲ್ ತೊಗೊಂಡೆ.
ಮಮ್ಮಿ ತಗೊಳ್ಳೋಣ ಸಿಗ್ಬೇಕಾ ಪ್ಲೀಸ್?
ಸೀಬೆ ಆಪಲ್ ಇದು ಗ್ರೀನು.
ಏ, ಇದು ನಾನು ನೋಡಿದ್ದು.
ಅಲ್ಲಿ ತಗೋ ಅದನ್ನು.
ಬಾ, ನಂಗೆ ಇದು.
ಹಾಗೆ ಇದನ್ನು ಮರ್ಸೇಬ್ ಅಂತಾರೆ ನಮ್ಮ ಕಡೆ, ಮರ್ಸೇಬು ತೊಗೊಂಡೆ. ಒನ್ ಫಾರ್ಟಿ ನೈನ್ ಇತ್ತು ಕೆ ಜಿಗೆ. ಒಂದು ಹಾಫ್ ಕೆ ಜಿ ತೊಗೊಳ್ಳೋಣ ಅಂತ ತೊಗೊಂಡೆ. ಬೇರೆ ಯಾವುದೂ ಇಷ್ಟ ಆಗಲಿಲ್ಲ, ಜಾಸ್ತಿ ಬೇಡ ಅನ್ನಿಸ್ತು. ಇವಾಗ ಮೊದಲೇ ಶೀತ ಅಲ್ವಾ, ಕೋಲ್ಡ್ ಬೇರೆ ಜಾಸ್ತಿ ಇದೆ. ಸೊ ಹಾಗಾಗಿ ಆರೆಂಜ್ ನೋಡ್ತಾ ಇದ್ವಿ. ಆರೆಂಜ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ ನನ್ನ ಮಗ. ಆದ್ರೂ ಬೇಡಪ್ಪ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಹಾಗೆ ಚಿಕ್ಕ ಚಿಕ್ಕದು ಆ್ಯಪಲ್ ಇತ್ತು ಇಲ್ಲಿ, ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ನೋಡೋದಕ್ಕೆ. ತುಂಬ small small apple. So mummy ತುಂಬ ಚೆನ್ನಾಗಿದೆ, ಆಯಿತು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಸೊ ಇಲ್ಲಿ ಮೂಸಂಬಿ ಇತ್ತು, ಅದು ಬೇಡ ಅನ್ನಿಸ್ತು. ಇಲ್ಲಂತೂ ಡ್ರೈ ಫ್ರೂಟ್ಸ್ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ, ಬಟ್ ಆದರೂ ತುಂಬ ಕಾಸ್ಟ್ಲಿ ಇತ್ತು. ಕಾಲು ಕೆ ಜಿಗೆಲ್ಲ two fifty two fifty rupees ಇತ್ತು. ಅದು ಯಾಕೋ ನಮಗೆ ಇಷ್ಟ ಆಗಲಿಲ್ಲ. ಮಮ್ಮಿ ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ಕೇಳ್ತಾ ಇದ್ದ. ಬೇಡಪ್ಪ, ಯಾಕೋ ಬೇಡ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಬಿಡು, ಡ್ರೈ ಫ್ರೂಟ್ಸ್ ಅಂಗಡಿಲೇ ಮೇ ಬಿ ಸಿಗುತ್ತೆ. ಆ್ಯಕ್ಚುಲಿ ಯಾಕೋ ಇಲ್ಲಿ ಬೇಡ ಅನ್ನಿಸ್ತು. ಹೊರಗಡೆ ಬಂದಾಗಲೇ ಹಾಗೇ ಅಪ್ಪು ಅದು ಬೇಕು ಇದು ಬೇಕು ಅಂತ ಹೇಳ್ತಾನೇ ಇರ್ತಾನೆ. ನಾನೇ ಬೇಡ ಬೇಡ ಅಂತ ಅವಾಯ್ಡ್ ಮಾಡ್ತೀನಿ. ಆ್ಯಕ್ಚುಲಿ ಅವನಿಗೆ ಚೆರ್ರಿ ಇಷ್ಟ ತುಂಬ. ಚೆರ್ರಿ ತೊಗೊಳ್ಳೋಣ ಚೆರ್ರಿ ತೊಗೊಳ್ಳೋಣ ಅಂತ ಅನಿಸ್ತಿದ್ದ ಅಂತಿದ್ದ. ಹಾಗೆ ವಾಟರ್ ಮೆಲನ್ ತೊಗೊಳ್ಬೇಕು ಮಮ್ಮಿ, ಬೇಕೇ ಬೇಕು ಅಂತ ಅಂತಿದ್ದ. ಅದಕ್ಕೆ ವಾಟರ್ ಮೆಲನ್ ತೊಗೊಂಡ್ವಿ. ಆದರೆ ಇವಾಗ ಕೋಲ್ಡ್ ಸೀಸನ್ನು ಪರವಾಗಿಲ್ಲ ಅಂತ ತೊಗೊಂಡು ತ್ರೀ ಸಿಕ್ಸ್ಟೀನ್ ರುಪೀಸ್ ಬಿಲ್ ಆಯಿತು. ನಂಗೆ ಪಾನಿಪುರಿ ಬೇಕು ಕೊಡಿಸು ಅಂತ ಹೇಳ್ದ. ಪಾನಿಪುರಿ ತಿಂದ್ಕೊಂಡು ಹಾಗೆಯೇ ಸೊಪ್ಪು ತೊಗೊಳ್ಳೋಣ ಅಂತ ನಾನು ಬಂದೆ. ಸೊಪ್ಪು ಇಲ್ಲಿ ಟೆನ್ ರುಪೀಸ್ ಮಾರ್ತಾಯಿದ್ರು. ಹಾಗೆ ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಡು ಅಲ್ಲಿ ಕಮ್ಮಿ ಬೆಲೆಗೆ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ಎರಡೆರಡು ಕಟ್ಟು ತೊಗೊಂಡೆ. ಇವಾಗಲೇ ಪರವಾಗಿಲ್ಲ, ಇಲ್ಲೇ ನನಗೆ ಕಡಿಮೆ ಬೆಲೆ ಸಿಕ್ಕಿದ್ದು ಅಂತ ಅನಿಸಿದ್ದು. ಯಾಕೆ ಅಂತಂದರೆ ಮನೆ ಹತ್ರ ನಿಯರ್ ಬೈಯಲ್ಲೆಲ್ಲ ಫುಲ್ಲು ಫಾರ್ಟಿ ರುಪೀಸೆಲ್ಲ ಸೊಪ್ಪು ತೊಗೊ ಮಾರಿ ಮಾರ್ತಾಯಿದ್ರು. ಇಲ್ಲೇನೋ ಪರವಾಗಿಲ್ಲ ಅನ್ನಿಸ್ತು. ಚೆನ್ನಾಗೂ ಇತ್ತು ಫ್ರೆಶ್ಶಾಗಿ. ತೊಗೊಂಡು ಅಲ್ಲಿಂದ ನಾನು ಅಪ್ಪು ಹೊರಟ್ವಿ. ಹಾಗೆ ಸೀತಾಫಲ ನೋಡಿದ್ವಿ, ಅಪ್ಪು ಬೇಕು ಅಂತೇಳಿ ಸೀತಾಫಲ ತಗೊಂಡು ಹಾಗೆ ವಿಚಾರಿಸ್ಕೊಂಡು ಅಲ್ಲಿಂದ ಹೊರಟ್ವಿ, ಮನೆಗೆ ಬಂದ್ವಿ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ.